ಇದು Shiva vani, ಎಲ್ಲ ದೈವಬಲ. ಯರಗಟ್ಟಿ ತಾಲೂಕಿನ ಜೀವಾಪುರ ಗ್ರಾಮದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ದ್ಯಾಮವ್ವ ದೇವಿ ದೇವಸ್ಥಾನದ ಉದ್ಘಾಟನೆ ಹಾಗೂ ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮವು ಜರುಗಿತು. ಹೋಮ, ಹವನ, ರುದ್ರಾಭಿಷೇಕ, ಬಿಲ್ವಾರ್ಚನೆ, ವಾಸ್ತು ಹೋಮ, ಘನಹೋಮ, ನವಗ್ರಹ ಶಾಂತಿ, ಕಳಸಾರೋಹಣ, ಆರತಿ, ಕುಂಭಮೇಳ, ಭಜನೆ ನಡೆದವು. ಶ್ರೀಗಳ ಮೆರವಣಿಗೆ ನಡೆಯಿತು ಹಾಗೂ ಗ್ರಾಮಸ್ಥರು ದೇವಿಯ ಉಡಿ ತುಂಬಿದರು. ತದನಂತರ ಮಹಾಪ್ರಸಾದವು ಜರುಗಿತು. ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀಗಳಾದ ಶ್ರೀ ಶಿವಾನಂದ ಭಾರತಿ ಸ್ವಾಮೀಜಿಯವರು, ಚನ್ನಮಲ್ಲ ಶಿವಾಚಾರ್ಯ ಶ್ರೀಗಳು, ಅಭಿನವ ಸಿದ್ಧಲಿಂಗ ಶ್ರೀಗಳು, ಮುರುಘರಾಜೇಂದ್ರ ಶ್ರೀಗಳು, ಅಭಿನವ ರೇವಯ್ಯ ಶ್ರೀಗಳು ಹಾಗೂ ಸಗಲದ ಶ್ರೀಗಳು, ಹುಬ್ಬಳ್ಳಿಯ ಷಡಾಕ್ಷರಿ ಶ್ರೀಗಳು, ರುದ್ರಾಪುರದ ಬ್ರಹ್ಮಾನಂದ ಗುರುಗಳು, ಬಬಲಾದಿ ಮಠದ ಶಂಕರಯ್ಯ ಮುತ್ಯ ಅವರು, ಜೀವಾಪುರದ ಬಸವಜ್ಜನವರು ಭಾಗಿಯಾಗಿದ್ದರು. ಹಾಗೂ ರಾಜಕೀಯ ಗಣ್ಯರು, ಹಿರಿಯರು, ಯುವ ಧುರೀಣರು, ತಾಲೂಕು ಮಂಡಲ ಅಧ್ಯಕ್ಷರು, ಕೆಪಿಎಸ್ಸಿನ ಅಧ್ಯಕ್ಷರು, ವಕೀಲರು, ಎಪಿಎಂಸಿ ಅಧ್ಯಕ್ಷರು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರು, ಊರಿನ ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀ ದ್ಯಾಮಮ್ಮ ದೇವಿ ತರುಣ ನಾಟ್ಯ ಸಂಘ ಜೀವಾಪುರ್ ಇವರಿಂದ ಪ್ರಥಮ ಕಲಾಕುಸುಮ ಜನಮೆಚ್ಚಿದ ನಾಯಕ ಎಂಬ ಸುಂದರ ಸಾಮಾಜಿಕ ನಾಟಕವು ಜರುಗಿತು.
ಗ್ರಾಮ ದೇವತೆಗೆ, ಉಗೆ ಉಗೆ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ಅದೇ. ಇದು ನೋಡಿ, ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ, ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋಂಗ್ ಮನಸ್ಸಾಗುತ್ತೆ ನೋಡಿ. ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ, ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ, ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ, ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ, ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. 490. ಇದು ನೋಡಿ, 999ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಟಾಟಾ. ಇದು ನೋಡಿ, 999 casual wear, formal wear, ಮೂರ್ shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ, ಬೆಡ್ ಶೀಟ್ ಓನ್ಲಿ 299ಗೆ ಮೂರು piece, pure cotton, Jaipur cotton.